ಒಮ್ಮೆ ಒಬ್ಬರು ನನಗೆ ಪ್ರಸಾದ ಅಂಥೇಳಿ, ತಿರುಪತಿ ಪ್ರಸಾದ ಅಂಥೇಳಿ ಪ್ರಸಾದ ಕೊಟ್ಟರು. ಸರಿ, ನಾನು ಸ್ವೀಕಾರ ಮಾಡಿದೆ, ತೊಗೊಂಡೆ. ಆಮೇಲೆ ಅವ್ರು ಕರೆದು ಕೇಳಿದೆ, ಅದು ತಿರುಪತಿ ಪ್ರಸಾದ ಅಲ್ಲ, ಕೊಟ್ಟಿಲ್ಲ ನೀವು, ಸಂತೋಷ, ಆದರೆ ನೀವು ಮುಂಜಾನೆ ಊಟ ಮಾಡಿದ್ರಿ ಇವತ್ತು? ಹೌದು, ಮಧ್ಯಾಹ್ನ ಊಟ ಮಾಡಿದಿಲ್ಲ ರೀ. ನಾಷ್ಟ ಮಾಡಿರಿ ಮುಂಜಾನೆ? ಹೌದು, ನಾಷ್ಟನೂ ಮಾಡೀನಿ, ಊಟ ನಾಷ್ಟ ಎಲ್ಲ ಮಾಡೀನಲ್ಲ ಅಂತ ಹೇಳಿದ್ರು. ಮತ್ತು ಅದು ಪ್ರಸಾದ ಅಂತ ಅನಿಸಿಲ್ಲ ನಿಮಗೆ? ಯಾಕಂತ ನಿಮಗೆ ಯಾಕಂದ್ರೆ ನಾ ದುಡಿದು ನಾ ಸಂಪಾದನೆ ಮಾಡಿ ನಾವು ಪೇಟೆಗೆ ಹೋಗಿ ನಾವು ತೊಗೊಂಡು ಬಂದು ಕೊಟ್ಟಿವಿ, ನಾ ಎಲ್ಲ ಮಾಡೀನಿ, ಅಡುಗೆ ಮಾಡೀನಿ, ಎಲ್ಲ ಮಾಡೀನಿ ಅಂತ ನಿಮಗೆ ಭಾವ, ನಿಮ್ಮ ಭಾವ ಹೌದಲ್ಲ? ಅಲ್ಲ, ಆ ಭಗವಂತನೇ ಮಳೆ ಬೆಳೆ ಬಂದು ಕೊಟ್ಟು, ಬೆಳೆ ಬಂದು ದವಸ ಧಾನ್ಯಗಳನ್ನು ಬೆಳೆದು 108 ಇದು ಮಾಡಿ ಎಷ್ಟೋ ಜನರ ಕಷ್ಟಪಟ್ಟು ಮಾಡಿರ್ತಾರಲ್ಲ, ಎಷ್ಟೋ ಜನರ ಮುಖಾಂತರ ಮಾಡಿಸಿರ್ತಾರೆ, ಒಕ್ಕಲಿಗರ ಮುಖಾಂತರ, ಎಣ್ಣೆ ತೆಗೆಯುವ ಬೀಜಗಳಿಗೆ ಎಣ್ಣೆ ತೆಗೆಯುವ ಮುಖಾಂತರ, ಗಾಣಿಗರ ಮುಖಾಂತರ, ಪ್ರತಿಯೊಬ್ಬರ ಮುಖಾಂತರ ಮಾಡಿಸಿರ್ತಾರೆ. ಭಗವಂತ ನಿಂತು ಮಾಡಿಸಿರ್ತಾನಲ್ಲ, ಅದೆಲ್ಲ ಕೂಡ ಭಗವಂತನ ಮಾಡಿಸಿರ್ತಾರೋ ನೀವೇ ಮಾಡಿರ್ತೀರಿ? ಪ್ರಪಂಚದಾಗ ಇವು ಮಳೆ ಬೆಳೆ ಗಿಡ ತಾನೇ ಬರ್ತಾವನು, ಯಾಂತ್ರಿಕವಾಗಿ ಬರ್ತಾವನು? ಅವ ಮಾಡಿದ ಕೃಪಾ ಹೌದಲ್ಲ? ಅವನ ಕೃಪಾ ಅಂತ ನಾವು ನೀವು ಹೋಗಲಿ, ನೀವು ಸೇವಿಸೋ ಗಾಳಿ ಅದು ಯಾವ ಭಗವಂತ ಕೊಟ್ಟದಲ್ಲೇನು? ನೀವು ಉಸಿರಾಡಿಸ್ತಿರಲ್ಲ ಗಾಳಿ, ಅದು ಭಗವಂತನದಲ್ಲೇನು? ಪ್ರತಿಯೊಂದು ನೀರು ಗೀರು ಎಲ್ಲ ಆಹಾರ ಯಾರು ಎಲ್ಲ ಭಗವಂತನ ಕೊಡುಗೆ, ಎಲ್ಲ ಪ್ರಸಾದದಲ್ಲಿ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು ನಾವು. ಪ್ರಸಾದ ಅಂದರೆ ಬೇರೆ ಅನ್ಯಥಾ ನಾವು ಬೇರೆ ನಮ್ಮದನ್ನು ಏನೂ ಇಲ್ಲದಾಗ ಎಲ್ಲ ಪ್ರಸಾದ ಅಂತ. ಇಲ್ಲಿ ಒಬ್ಬರು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅಂತಿದ್ದರು, ಜ್ಞಾನಯೋಗೇಶ್ವರರು, ಬಿಜಾಪುರದವರು. ಅವರು ಎಲ್ಲಿದ್ರೆ ಪ್ರಸಾದ, ಅವ್ರು ಏನು ಮಾಡ್ತಿದ್ರು ಅಂದರೆ, ಅವ್ರ ಫಂಕ್ಷನ್ ಎಲ್ಲಿರ್ತದೆ ಅಲ್ಲೆಲ್ಲ ಪ್ರಸಾದ ಏರ್ಪಡಿಸೋರು ಜನ. ಅದು ಊಟ ಅಂತಿದ್ದಿಲ್ಲ ಅವರು, ಪ್ರಸಾದ ತೊಗೊಂಡೋಗ್ರಿ, ಸ್ವಲ್ಪ ಪ್ರಸಾದ ತೊಗೊಂಡೋಗ್ರಿ ಅಂತನವರು. ಪ್ರತಿಯೊಂದು ಮಾತಿಗೂ ಮುಂಜಾನೆ ಹೋದ್ರು ಪ್ರಸಾದ ತೊಗೊಂಡೋಗ್ರಿ, ಪ್ರಸಾದ ತೊಗೊಂಡೋಗ್ರಿ ಅಂತನವರು. ಯಾಕಂದ್ರೆ ಭಗವಂತನ ಪ್ರಸಾದ ಅದು. ಅಣ್ಣ ನಾಷ್ಟ ಮಾಡೋಗ್ರಿ, ತಿಂದೋಗ್ರಿ, ರೊಟ್ಟಿ ತಿಂದೋಗ್ರಿ, ಊಟ ಮಾಡೋಗ್ರಿ ಅಂತಿದ್ದಿಲ್ಲ, ಪ್ರಸಾದ ಸ್ವೀಕಾರ ಮಾಡ್ರಿ ಅಂತಿದ್ರು. ಹಾಗೆ ನಾವು ಪ್ರಸಾದ ಪ್ರತಿಯೊಂದು ಪ್ರಸಾದ ಸ್ವೀಕಾರ ಮಾಡಬೇಕು. ಬರೀ ಪ್ರಸಾದದ ಗುಡಿಯಿಂದ ತಗೊಂಡು ಅವ್ರು ಕೊಟ್ಟೆ ಇವ್ರು ಕೊಟ್ಟೆ ಪೂಜೆ ಮಾಡೋದು ಹಿಂಗಲ್ಲ. ಪೂಜೆ ಪ್ರತಿಕ್ಷಣ ನಡೆದಿರಬೇಕು, ಪ್ರತಿಕ್ಷಣ ಧ್ಯಾನ ಇರಬೇಕು ಭಗವಂತನ ಮೇಲೆ. ಯಾವತ್ತೂ ನಿಮಗೆ ಭಗವಂತನ ನೆನೆಸಿದ್ರೆ ಅದು ಪ್ರಸಾದನ ಆಗ್ತದೆ. ಭಗವಂತನ ನೆನೆಸ್ತೀನಿ ರೀ, ಅದಕ್ಕೆ ನಿಜವಾದ ಪ್ರಸಾದ. ಯಾವುದೇ ತಗೊಳ್ರಿ, ನೀರು ಕುಡೀರಿ, ಇದು ಭಗವಂತನ ಪ್ರಸಾದ, ಇದು ತೀರ್ಥ ಕುಡೀರಿ, ಅಷ್ಟಾಗ್ತದೆ. ಪ್ರಸಾದ ಅಂದರೆ ಬೇರೆ ಅಂತಂದ್ರೆ ಇಲ್ಲ, ಪ್ರತಿಯೊಂದು ಅವನ ಪ್ರಸಾದ. ಅದು ಸ್ವೀಕಾರ ಮಾಡಿದರೆ ಮನುಷ್ಯ ಧನ್ಯ ಆಗ್ತಾನೆ.